ಅದೃಷ್ಟದ ಅಂಚಿನಲ್ಲಿ ಎಚ್. ಜಿ. ರಾಧಾದೇವಿಯವರ ಕಾದಂಬರಿ. ಶಾರದಾಳ ಅನಿಸಿಕೆ ಕೇಳುವವರ್ಯಾರು? ಅಣ್ಣಂದಿರು ಹಾಗೂ ತಮ್ಮ ಮನೋಹರ ಎಲ್ಲರೂ ತಮ್ಮ ತಮ್ಮ ಹೊಸ ನಿವಾಸಕ್ಕೆ ಹೊರಟರು. ತಾವು ಅದೇ ಮನೆಯಲ್ಲಿ ಉಳಿಬೇಕೋ ಏನೋ, ಮನೆಯನ್ನು ಕೊಂಡ್ಕೊಂಡ ಹೊಸ ಮಾಲೀಕನಿಂದ ಛೀಮಾರಿ ಹಾಕಿಸ್ಕೊಂಡ್ಮೇಲೆ ತಾವು ಮನೆ ಬಿಡಬೇಕಾಗಿ ಬರುತ್ತದೇನೋ ಎಂದು ಅವಳಿಗೆ ಭಯವಿತ್ತು. ಆದರೆ ಅವಳ ಭಯ ಹುಸಿಯಾಯಿತು. ಎಲ್ಲರಿಗಿಂತ ಮುಂಚೆ ರಮೇಶ ಮನೆ ಬಿಟ್ಟಿದ್ದ. ಆ ಮನೆಯಲ್ಲಿ ದಾಸಿಯಂತೆ ಬಾಳ್ತಿದ್ದೆ. ಇನ್ನೂ ತನಗೆ ದಾಸಿಯ ಯೋಗ ತಪ್ಪಿತು. ಪುಟ್ಟ ಮನೆಯ ಗೃಹಿಣಿ ತಾನೀಗ. ಮಾಡಿದರೆ ತನ್ನ ಗಂಡ ಒಬ್ಬನಿಗೆ ಮಾಡಬೇಕೀಗ ಎಂದುಕೊಂಡ್ಳು. ಗಾಡಿ ನಿಂತಾಗ ತನ್ನ ಎಲ್ಲ ಆಲೋಚನೆಗಳನ್ನು ಒಮ್ಮೆಲೆ ನಿಲ್ಲಿಸಿ ಮನೆಯ ಕಡೆ ದೃಷ್ಟಿ ಹರಿಸಿದ್ಲು. ಮಣ್ಣಿನ ಮನೆಯಾದರೂ ಗಟ್ಟಿಗಡತವಾಗಿತ್ತು. ಮನೆಯ ಮುಂದೆ ಬೀದಿನಲ್ಲಿ ಹಾಗೂ ಎದುರು ಮನೆಯ ಅಂಗಳದಲ್ಲಿ ಬಾವಿ. ನಾಲ್ಕಾರು ಮಧ್ಯಮ ವರ್ಗದ ಗೃಹಿಣಿಯರು ಮನೆ ಬಾಗಿಲಲ್ಲಿ ನಿಂತು ಹೊಸ ಮನೆಗೆ ಬಂದ ಶಾರದಾಳನ್ನ ಕುತೂಹಲದಿಂದ ನೋಡಿದರು. ಕರಿಮಣಿ ತಾಳಿಯೇ ಪ್ರಧಾನ ಒಡವೆಯಾಗಿದ್ದ ಬಣ್ಣ ಮಾಸಿದ ನೂಲಿನ ಸೀರೆಯ ಗೃಹಿಣಿಯರನ್ನ ನೋಡಿ ಶಾರದಾಳಿಗೆ ಸಂತೋಷವಾಯಿತು. ಪರವಾಗಿಲ್ಲ, ತನಗೂ ಬೇಜಾರಾದಾಗ ಮಾತನಾಡಲು ಗೃಹಿಣಿಯರು ಇರುತ್ತಾರೆ ಎಂದುಕೊಂಡ್ಳು. ಬೀಗ ತೆಗೆದು ಒಳಗೆ ಬಂದ ರಮೇಶ ಇಬ್ಬರು ಗಾಡಿಯವರ ಸಹಾಯದಿಂದ ಎಲ್ಲ ಸಾಮಾನುಗಳನ್ನ ಒಳಗೆ ಇರಿಸಿದ. ವೈನತೆಯನ್ನ ಎತ್ತುಕೊಂಡು ಶಾರದಾ ಒಳಗೆ ಬಂದು ಮನೆಯನ್ನ ನೋಡಿದ್ಲು. ಉದ್ದ ಮಾಟದ ಒಂದು ಕೋಣೆ, ಅದರ ಮೂಲೆಗೆ ಬಚ್ಚಲು, ಅದರ ಪಕ್ಕ ಕತ್ತಲ ಗವಿಯಂತಿದ್ದ ಚೌಕಟ್ಟವಾಗಿದ್ದ ಒಂದು ಕೋಣೆ. ಅಗ್ಲೊತ್ನಲ್ಲೇ ಇಂಥ ಕತ್ತಲೆ ಉಂಟೆ ಎಂದು ಶಾರದಾ ಅಚ್ಚರಿಪಟ್ಲು. ಗಾಡಿಯವರಿಗೆ ದುಡ್ಡು ಕೊಟ್ಟು ಕಳಿಸಿದ ಮೇಲೆ ರಮೇಶ ಒಳಗೆ ಬಂದ. ಈ ಎರಡು ಕೋಣೆನೂ ನಮಗೆ ಸೇರಿದ್ದಾ ಎಂದಳು ಶಾರದಾ. ಹೌದು, ಯಾಕೆ ಎಂದ ರಮೇಶ. ಶಾರದಾ ಅನುಮಾನಿಸುತ್ತಾ, ಆ ರೂಮಲ್ಲಿ ಮಾಲೀಕರ ಕೆಲವು ಮೂಟೆಗಳನ್ನು ತುಂಬಿದ್ದಾರಲ್ಲ ಎಂದಳು. ರಮೇಶ ಅಟ್ಟಹಾಸದಿಂದ ಗಹಿಗಹಿಸಿ ನಕ್ಕು, ಬೇರೆ ಯಾವ ಮಾಲೀಕರದು ಅಲ್ಲ, ಈ ನಿನ್ನ ಮನೆ ಮಾಲೀಕಂದೆ. ಅಲ್ಲಿ ಗಾಳಿ ಬೆಳಕಿಲ್ಲ, ಬರೀ ಉಗ್ರಾಣದ ಹಾಗಿದೆ ಕೋಣೆ. ಅಕ್ಕಿ ಬೇಳೆ ಇತ್ಯಾದಿ ಎಲ್ಲ ಸಾಮಾನಿದೆ, ಬಿಚ್ಚಿ ನೋಡ್ಕೊ, ರಾತ್ರಿಯಿಂದಲೇ ಅಡುಗೆ ಪ್ರಾರಂಭ ಆಗಬೇಕು ಎಂದ. ವೈನತೆಯನ್ನ ಎತ್ಕೊಂಡು ಅವನು ಆಡಿಸುತ್ತಾ ಕುಳಿತ. ಬೆಳಗಿನ ಊಟ ಅಲ್ಲೇ ಆಗಿದ್ರಿಂದ ಇಬ್ಬರ ಹೊಟ್ಟೆ ತುಂಬಿ ಹೋಗಿತ್ತು. ದೀಪ ಇದೆ, ಸ್ವಿಚ್ ಒತ್ತು ಎಂದ ರಮೇಶ ಹೇಳಿದಾಗ ಬಾಗಿಲಲ್ಲಿದ್ದ ಸ್ವಿಚ್ ಒತ್ತಿ ಕೋಣೆಯ ಒಳಗೆ ಬಂದ್ಲು. 60 ಕ್ಯಾಂಡಲ್ ಬಲ್ಬಿನ ಪ್ರಕಾಶ ಅರಿವಿದ್ದರಿಂದ ಈಗ ಅವಳಿಗೆ ಕೋಣೆಯ ಸಾಮಾನು ಸ್ಪಷ್ಟವಾಗಿ ಕಾಣಿಸಿತು. ಶಾರದಾ ಅಚ್ಚರಿಯಿಂದ ಕೋಣೆಯ ಸಾಮಾನುಗಳನ್ನು ನೋಡಿದ್ಲು. ದೊಡ್ಡ ದೊಡ್ಡ ಗೋಣಿ ಮೂಟೆಗಳನ್ನು ಅಚ್ಚರಿಯಿಂದ ಪರಿಶೀಲಿಸಿದ್ಲು. 4 ಮೂಟೆಗಳ ತುಂಬ ಸಣ್ಣಕ್ಕಿ ಇತ್ತು, ಒಂದು ಮೂಟೆ ಸಕ್ಕರೆ ಇತ್ತು. ಇದಲ್ಲದೆ ಮಸಾಲೆ ಸಾಮಾನು ಕೆಜಿಗಟ್ಟಲೆ ಇದ್ವು. ಇದೇನು ಸಾಮಾನು ತರಾಟ, ಅಂಗಡಿ ಇರುತ್ತಾರೇನು ಎನಿಸಿ ಶಾರದಾಳಿಗೆ ಅಚ್ಚರಿಯಾಯಿತು. ಉಪ್ಪು ಸಹಿತ ಮೂಟೆಗಟ್ಟಲೆ ಇತ್ತು. ಸಾಮಾನು ನೋಡಿದ್ದಾಯ್ತೇನೆ, ವೈನು ಹಠ ಹಿಡಿದಿದ್ದಾನೆ, ಸಮಾಧಾನ ಮಾಡು ಎಂದು ರಮೇಶ ಗಡುಸಾಗಿ ಕೂಗಿದಾಗ ಹೊರಗೆ ಬಂದ್ಲು. 2 ವರ್ಷದ ವೈನತೆಯ ರಚ್ಚೆ ಹಿಡಿದು ಅಳುತ್ತಿದ್ದ.
ಬೆಳಿಗ್ಗೆ ಮಗು ಸರಿಯಾಗಿ ಊಟ ಮಾಡಿಲ್ಲ. ಶಾರದಾ ಚಾಪೆ ಬಿಚ್ಚಿ ಅವನನ್ನ ಮಲಗಿಸಿಕೊಂಡು ಮಲಗಿದ್ಲು. ತಾಯಿಯ ಎದೆ ಹಾಲು ಕುಡಿಯುತ್ತಾ ವೈನತೇಯ ನಿದ್ರೆ ಹೋದ. ರಮೇಶ ಸಾಮಾನುಗಳನ್ನ ಬಿಚ್ಚಿ ತನಗೆ ತೋರಿದುದೆಲ್ಲ ನಾಲ್ಕಾರು ಅಟ್ಟಗಳು ಕಟ್ಟಿ ತಂತಿ ಜಾಲರಿಯ ಗೂಡನ್ನು ಗೋಡೆಗೆ ಹೊಡೆದ. ಹೋಗೆ, ಎದುರು ಮನೆಗೋಗಿ 2 ಕೊಡ ನೀರು ತಗೊಂಬಾ, ಹಾಗೆ ಹಾಲ್ನವಳು ಬಂದ್ರೆ ಹೇಳಿ ಅಂತ ಹೇಳು ಎಂದ. ಶಾರದಾ ಕೊಡ ಎತ್ಕೊಂಡು ಅನುಮಾನಿಸ್ತಾ, ಹಗ್ಗ ಇಲ್ವಲ್ಲ ಎಂದಳು. ಉಗ್ರಾಣದಲ್ಲಿದೆಯಲ್ಲ, ನೋಡ್ಲಿಲ್ವೇನು? ಏನ್ ಕಣ್ಣೋ ನಿಂದು ಎಂದು ಮೂದಲಿಸಿದ. ಶಾರದಾ ಮತ್ತೆ ದೀಪ ಹಚ್ಚಿ ಒಳಗೆ ಬಂದು ಮೂಟೆಗಳ ಸಂದಿಯಲ್ಲಿ ಹುದುಗಿದ್ದ ಹಗ್ಗ ತೆಗೆದುಕೊಂಡು ಹೊರಗೆ ಬಂದ್ಲು. ಅಡ್ಡವಾಗಿದ್ದ ರಸ್ತೆ ದಾಟಿ ಎದುರು ಮನೆಯ ಅಂಗಳಕ್ಕೆ ಬಂದ್ಲು. ಅಂಗಳದ ಎಡಭಾಗಕ್ಕೆ ಮನೆ. ಮನೆಯ ಬಾಗಿಲಲ್ಲಿ ನಿಂತಿದ್ದ ಗೃಹಿಣಿಗೆ, ನೀರು ಸೇದ್ಕೊಳ್ಳ ಎಂದಳು. ಧಾರಾಳವಾಗಿ ಸೇದ್ಕೊಳ್ಳಿ, ಒಳ್ಳೆ ಸಿಹಿ ನೀರಿದೆ ಎಂದು ಆಕೆ ಶಾರದಾ ಪಕ್ಕ ಬಂದು ನಿಂತು ಹೆಸರು, ಜಾತಿ, ಎಲ್ಲಿಂದ ಬಂದದ್ದು ಇತ್ಯಾದಿ ಏನೇನೋ ಕೇಳಿದ್ಲು. ಶಾರದಾ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಆಕೆಯ ಬಗ್ಗೆ ವಿಚಾರಿಸಿಕೊಂಡ್ಳು. ಆಕೆಯ ಹೆಸರು ಲಕ್ಷ್ಮಮ್ಮ. ಗಂಡ ಪ್ರೈಮರಿ ಸ್ಕೂಲ್ ಮಾಸ್ಟರ್, ಇಬ್ಬರು ಮಕ್ಕಳು. ಇದವರ ಸ್ವಂತ ಮನೆ. ಶಾರದಾ ನೀರು ಸೇದಿ ಒಮ್ಮೊಮ್ಮೆಗೆ 2 ಕೊಡ ತಂದು ಸುರಿದು ಅಂಡೆ, ಪಂಚೋತ್ರೆ, ಹಿತ್ತಾಳೆ ಗುಂಡಿ ಎಲ್ಲ ತುಂಬಿಸಿದ್ಲು. ರಮೇಶ ಸ್ಟೌವ್ ತಂದಿದ್ದ. ಟನ್ಗಟ್ಲೆ ಸೀಮೆಣ್ಣೆ ಇತ್ತು. ಸ್ಟೌವ್ಗೆ ಸೀಮೆಣ್ಣೆ ಸುರಿದು ತುಂಬಿಸಿದ್ಲು. ಲಕ್ಷ್ಮಿ 5 ಗಂಟೆಗೆ ಹಾಲಿನ ಹೆಂಗಸನ್ನು ಕಳುಹಿಸುವುದಾಗಿ ಹೇಳಿದ್ರು. ಆ ಮನೆಯಿಂದ ಕೆಲವು ಡಬ್ಬಗಳನ್ನು ಸಹ ಬಿಡದೆ ತಂದಿದ್ದ ರಮೇಶ ಚಿಕ್ಕ ಡಬ್ಬಗಳನ್ನು ಒರೆಸಿ ಕಾಫಿ ಪುಡಿ, ಸಕ್ಕರೆ ಹಾಕಿಕೊಂಡ್ಳು. ಆ ಹೊತ್ತಿಗೆ ಹಾಲು ಬಂದಿತ್ತು. ರಮೇಶ ಬಂದು ಕುಳಿತ. ವರ್ತನೆ ಕೊಡ್ತೀಯೇನಮ್ಮ ಎಂದ. ಕೊಡ್ತೀನಿ ಸ್ವಾಮಿ, ಎಷ್ಟು ಬೇಕು? ಬೆಳಿಗ್ಗೆ ಅರ್ಧ ಲೀಟರ್, ಸಂಜೆ ಅರ್ಧ ಲೀಟರ್ ಎಂದ. ಅರ್ಧ ಲೀಟರ್ ಹಾಲು ಅವಳು ಹಾಕಿ ಹೋದ್ಮೇಲೆ ಶಾರದಾ ಸ್ಟವ್ ಹೊತ್ತಿಸಿ ಕಾಫಿ ಮಾಡಿದ್ಲು. ದೊಡ್ಡ ದೊಡ್ಡ ಹಿತ್ತಾಳೆಯ ಲೋಟಗಳು, ಒಂದು ಪಾವಿನ ಅಳತೆದು. ಅನುಮಾನಿಸುತ್ತಾ ಅರ್ಧ ಲೋಟ ಕಾಫಿ ನೀಡಿದ್ಲು. ಪೂರ್ತಿ ತುಂಬಿಕೊಡೆ, ನಿಮ್ಮಪ್ಪನ ಮನೆ ಗಂಟ ಎಂದು ರೇಗಿದ. ಅಲ್ಲಿದ್ದಾಗ ಪುಟ್ಟ ಪುಟ್ಟ ಸ್ಟೀಲ್ ಕಪ್ಪುಗಳಲ್ಲಿ ಕುಡಿಯುತ್ತಿದ್ದುದು. ಶಾರದಾ ಲೋಟಕ್ಕೆ ಉಳಿದ ಕಾಫಿಯನ್ನ ಬಗ್ಗಿಸಿ ತಾನು ಉಳಿದ ಒಂದು ಕಪ್ಪಿನಷ್ಟು ಮಾತ್ರ ಕುಡಿದ್ಲು. ತಾನು ತರಕಾರಿ ತರ್ತೀನಿ, ವಾಂಗಿಬಾತ್ಗೆ ಪುಡಿ ಕುಟ್ಕೋ, ಹಾಗೆ ಅಕ್ಕಿ ನೆನೆ ಹಾಕಿ ಗಸಗಸೆ ಪಾಯಸ ಮಾಡು. 2 ಗಂಟೆಯಿಂದ 5 ಗಂಟೆವರೆಗೆ ಮನೆ ಸಾರಿಸಿ ನೀರು ತಂದು ಪಾತ್ರೆ ಪಡಗ ತೊಳೆದು ಶಾರದಾಳಿಗೆ ಬಹಳ ಆಯಾಸವಾಗಿತ್ತು. ಈಗ ಇದೇನು ಹುಚ್ಚು ಅಡಿಗೆ ಎಂದು ಬೇಸರವಾಯಿತು. ಆದರೆ ಅದನ್ನು ಹೇಳುವ ಧೈರ್ಯವಿರಲಿಲ್ಲ. ಅವನು ಒಂದು ಗೋಣಿ ಚೀಲದ ಬ್ಯಾಗ್ ಹಿಡಿದುಕೊಂಡು ಹೊರಟಾಗ ಅಚ್ಚರಿಯಾಯಿತು. ಒಣ ಕೊಬ್ಬರಿ ಗಸಗಸೆ ಹಿಡಿದು ಪ್ರತಿಯೊಂದು ಸಾಮಾನು ಇತ್ತು. ಮೊಗ್ಗು, ಚಕ್ಕೆ, ದಾಲ್ಚಿನಿ, ಧನಿಯಾ, ಬೇಳೆಗಳು ಎಲ್ಲ ಹುರಿದುಕೊಂಡು ಪುಡಿ ಮಾಡಿಕೊಂಡ್ಳು. ಅನ್ನಕ್ಕಿಟ್ಲು. ಆ ವೇಳೆಗೆ ರಮೇಶ ಬಂದ. ತುಂಬಿದ ಗೋಣಿ ಚೀಲ ನೋಡಿ ದಿಗ್ಭ್ರಾಂತಳಾದ್ಲು. ಬದನೆಕಾಯಿ ಸುಮಾರು 5 kg ಇತ್ತು. ಉಳಿದ ತರಕಾರಿಗಳು, ಹಸಿಮೆಣಸಿನಕಾಯಿ, ನಿಂಬೆ ಹಣ್ಣು ನೋಡಿ ತಲೆ ಚಿಟ್ಟು ಎಂದಿತು.
ದಂಡಿಯಾಗಿ ಮಾಡೆ, ಅರೆ ಬರೆ ಮಾಡಿ ಅರೆ ಹೊಟ್ಟೆ ಹಾಕಿ ಸಾಯಿಸ್ಬೇಡ ಎಂದು ಅಪ್ಪಣೆ ಕೊಡಿಸಿದ. ಶಾರದಾ 1 ಕೆಜಿಯಷ್ಟು ಬದನೆಕಾಯಿ ಹೆಚ್ಚಿ ಅಚ್ಚೇರು ಅನ್ನಕ್ಕೆ ಕಲಸಿ ವಾಂಗಿಬಾತ್ ಮಾಡಿದ್ಲು. ಅಕ್ಕಿ ನೆಂದಿತ್ತು. ಗಸಗಸೆ ಕೊಬ್ಬರಿಯೊಂದಿಗೆ ರುಬ್ಬಿ ಪಾಯಸ ಮಾಡಿದ್ಲು. ಎದ್ದು ಹಠ ಮಾಡುತ್ತಿದ್ದ ವೈನತೇಯನಿಗೆ ಒಂದು ಟೊಮೊಟೊ ಹಣ್ಣನ್ನು ಕೊಟ್ಲು. ಹಣ್ಣು ಕಚ್ಚುತ್ತಾ ಮಗು ಅವಳ ಹಿಂದೆ ಮುಂದೆ ಓಡಾಡುತ್ತಿತ್ತು. ಹಾಗೆಯೇ ಅಡಿಗೆ ಮುಗಿಸಿದ್ಲು. ಪುಟ್ಟಗೂಡಿನಲ್ಲಿ 2 ದೇವರ ಫೋಟೋ ಇರಿಸಿ 2 ನೀಲಾಂಜನ ಹಚ್ಚಿದ್ಲು. ಕೆದರಿದ ತಲೆಯನ್ನ ಬಾಚಿಕೊಂಡಾಗ 8:30. ರಮೇಶ ಒಳಗೆ ಬಂದ. ತಟ್ಟೆ ಹಾಕೆ, ಹಸಿದು ಹುಲಿಯಾಗಿದ್ದೀನಿ ಎಂದ. ಶಾರದಾ ಬಡಿಸುತ್ತಿದ್ದಂತೆ ಆತ ತಿನ್ನುತ್ತಾ ಹೋದ. ತಪ್ಪಲೆ ಖಾಲಿಯಾದಾಗ ಮಾತ್ರ ಆತ ಎದ್ದ. ಹೊಸ ಮನೆ, ಸ್ವಾತಂತ್ರ್ಯವಾಗಿ ಓಡಿದ ತಾರುಣ್ಯದಲ್ಲಿ ಶಾರದಾಳಿಗೆ ಏನೇನೋ ಆಸೆಗಳಿದ್ವು. ಆದರೆ ಈಗ ಆ ಆಸೆಗಳೆಲ್ಲ ಕನಸಾದ್ವು. ಮಿಷನ್ ಒಂದು ಗಂಡ ಕೊಡಿಸಿದ್ರೆ ಅಕ್ಕಪಕ್ಕದವರ ಬಟ್ಟೆ ಹೊಲಿದು ತಾನು ತಿಂಗಳಿಗೆ 100 ರೂಗಳವರೆಗೆ ಸಂಪಾದಿಸಬಹುದೆಂಬ ಆಸೆ ಇತ್ತು. ಆದರೆ ಅವಳ ಆಸೆ ನೆರವೇರಲಿಲ್ಲ. ಒಮ್ಮೆ ರಮೇಶ ಹತ್ತಿರ ಮಿಷಿನ್ ಬಗ್ಗೆ ಕೇಳಿದಾಗ ಆತ ತಾತ್ಸಾರದಿಂದ, ಒತ್ತೊತ್ತಿಗೆ ಮನೆ ಕೆಲಸ ಮಾಡಿ ನಾನು ಕೇಳಿದ ಅಡಿಗೆ ಮಾಡಿ ಹಾಕ್ಕೊಂಡಿರು ಸಾಕು ಎಂದಿದ್ದ. ಇಬ್ಬರ ಅಡಿಗೆ ಏನ್ ಮಹಾ ಕೆಲಸ ಇರುತ್ತೆ ಎಂದು ಅವಳಿಗೆ ಭ್ರಮೆ ಇತ್ತು. ಆದರೆ ಅವಳ ಭ್ರಮೆ ಬಹುಬೇಗ ದೂರವಾಯಿತು. ಶಾರದಾಳಿಗೆ ಕ್ಷಣ ಬಿಡುವಿಲ್ಲದ ದುಡಿತವಾಯಿತು. ಇದಕ್ಕೆ ರಮೇಶನ ರಾಕ್ಷಸ ನಾಲಿಗೆ ಚಪಲವೇ ಕಾರಣವಾಗಿತ್ತು. ಆ ಮನೆಯಲ್ಲಿ ದಿನಕ್ಕೆ 2 ಗಂಟೆಯಾದರೂ ವಿಶ್ರಾಂತಿ ಸಿಗುತ್ತಿತ್ತು. ಇಲ್ಲಿನ ಹಾಗೆ ನೀರು ಸೇದು ಮುಸ್ರೆ ಉಜ್ಜುವಿಕೆ ಇರಲಿಲ್ಲ. ಸುರಿಯುವ ನಲ್ಲಿ ಎದುರು ಬಟ್ಟೆ ಒಗೆದಾಗ ಮಾಲತಿ ಜಯಲಕ್ಷ್ಮಿಯಿಂದ ಪುಡಿಗಾಸು ಸಿಗುತ್ತಿತ್ತು. ವೈನತೇಯನಿಗೆ ಅಂಗಿ ಅಚ್ಚಂಡಿ ಸಿಗುತ್ತಿದ್ವು. ರಮೇಶ ಸಾಮಾನು ತರುವುದರಲ್ಲಿ ಎಷ್ಟು ಧಾರಾಳಿಯೋ ಉಳಿದೆಲ್ಲ ವಿಷಯಗಳಲ್ಲಿ ಅಷ್ಟೇ ಜಿಪುಣ. ಸೋಪು, ಪೌಡರ್, ಕೊಬ್ಬರಿ ಎಣ್ಣೆ ಇವೆಲ್ಲವೂ ಅನವಶ್ಯಕ ಸಾಮಾನೆಂದು ಅವನ ಭಾವನೆ. ಆದರೆ ಅಕ್ಕಿ ಮೂಟೆಗಳು ಹಾಗೂ ಉಳಿದ ದಿನಸಿ ಸಾಮಾನುಗಳನ್ನು ತಂದು ಹಾಕುವಾಗ ರಾಕ್ಷಸನಂತೆ ತಂದು ಹಾಕ್ತಿದ್ದ. ಇಂಥ ಸಾಮಾನು ಬೇಕೆ ಎಂದು ಅವನು ಶಾರದಾಳನ್ನ ಮಾತ್ರ ಕೇಳುವ ಗೋಜಿಗೆ ಹೋಗುತ್ತಿರಲಿಲ್ಲ. ಒಂದು ದಿನ ಅವನ ಬಟ್ಟೆ ಒಗೆಯಲು ತೆಗೆದುಕೊಂಡಾಗ ಶರ್ಟಿನ ಜೇಬಲ್ಲಿ ಒಂದು ಕಾಗದ ಸಿಕ್ಕಿತ್ತು. ಮುಂದುವರೆಯುವುದು.